ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ 8 ಗಂಟೆ ಆಗೈತೆ ನೋಡ್ರಿ. ಸ್ವಲ್ಪ ಲೇಟನ ಆಯಿತು. ಅಂದರೆ ಎಲ್ಲ ಕೆಲಸ ಮುಗಿದಿತ್ತು, ಜಳಕ ಎಲ್ಲ ಮುಗಿಸಿ ಬಂದನ ರಂಗೋಲಿ ಹಾಕಿ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ಈಗಿದ್ರೆ ರಂಗೋಲಿ ಹಾಕಿ ಬಂದೆ ನೋಡ್ರಿ. ಅಂದ್ರೆ ಬೆಳಗ್ಗೆನೇ ಫಸ್ಟಿಗೆ ಹೊಸಲ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ದೆ ಜಳಕಕ್ಕೆ. ಜಳಕ ಮುಗಿಸಿ ಬಂದ ರಂಗೋಲಿ ಹಾಕ್ಬೇಕಂತೇಳಿ. ಈಗ ರಂಗೋಲಿ ಹಾಕಿ ಬಂದುಬಿಟ್ಟು ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿತ್ತಿಲ್ಲ ರೀ. ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ತನು ಮನು ಕಾಲೇಜ್ಗೆ ಹೋಗಂಗಿಲ್ಲ, ಸೂಟಿ ಐತ್ರಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡ್ಬೇಕಂತಲೇ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ನಮ್ಮ ಮನೆಯವ್ರಿಗೆ 8:30 ಅಟ್ಟಿಗೆ ಮಾಡಿಕೊಡ್ಬೇಕಲ್ರಿ. ಹಾಗಾಗಿ ಇನ್ನು ಪಟ್ಟಂತ ನಾಷ್ಟಕ್ಕೆ ರೆಡಿ ಮಾಡ್ರೈತಂತೆ ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿ ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾಷ್ಟಕ್ಕಂತೂ ಏನು ಮಾಡ್ಬೇಕಂದ ಪಟ್ಟಂತ ಫ್ಲ್ಯಾಶೇ ಆಗಲ್ಲ ರೀ. ಬೆಳಗ್ಗೆಯಿಂದ ಎದ್ದನ್ನು ಹಿಡ್ಕೊಂಡು ವಿಚಾರ ಮಾಡ್ತಾ ಇದ್ದೆ, ಅವಲಕ್ಕಿ ಮಾಡಲು, ಉಪ್ಪಿಟ್ಟು ಮಾಡಲು, ಇಲ್ಲ ಕಿಚಡಿ ಮಾಡಲು, ಏನು ಚಪಾತಿ ಮಾಡಲು ಅಂತ. ಏನಾದರೂ ಒಂದು ಮಾಡಿಬಿಟ್ರೆ ಆಯ್ತಂತ ಕಿಚಡಿ ರೆಡಿ ಮಾಡಾಕಂತೀನಿ ನೋಡ್ರಿ. ಪಲ್ಯ ಮಾಡಿ ಚಪಾತಿ ಮಾಡಿ ಅದನ್ನೆಲ್ಲ ಮಾಡೋಕ್ಕಿಂತ ಅಂದ್ರೆ ಬ್ಯಾಳೆ ಪಲ್ಯ ಮಾಡಿ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅದಕ್ಕಿಂತ ಬೆಸ್ಟ್ ಕಿಚಡಿನೇ ರೆಡಿ ಆಗುತ್ತೆ ಮತ್ತು ಟೇಸ್ಟ್ನೂ ಇರುತ್ತೆ ರೀ. ಮತ್ತು ಡೈಜೆಷನ್ಗೂ ಅಂದರೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಹಾಗಾಗಿ ಮತ್ತು ಎಲ್ಲರಿಗೂ ಇಷ್ಟನೂ ಆಗುತ್ತಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಗೋಧಿ ನುಚ್ಚನ್ನು ಹುರಿದ್ಬಿಟ್ಟು ಆ ಕಡೆ ಬಿಸಿ ನೀರನ್ನು ಕಾಸಕ್ಕೆ ಇಟ್ಟಿದ್ದೆ. ಒಂದು 3 ವಿಷಲ್ ಕೂಗಿಸ್ಬಿಟ್ರೆ ಆಯಿತು. ಈ ಕಡೆ ನಾವು ಭೀ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ರೆಡಿ ಆಗಿಬಿಡುತ್ತೆ ರೀ. ಜಸ್ಟ್ ಒಂದು 10 ನಿಮಿಷ ಒಳಗಡೆ ಕಿಚಡಿನೂ ರೆಡಿ ಆಗುತ್ತೆ. ಅಂದ್ರೆ ನಾನು ಫಸ್ಟಿಗೆ ರವಾನ ಈ ಕಡೆ ಹುರಿಯಾಕೆ ಇಟ್ಬಿಟ್ಟು ಆ ಕಡೆ ಬಿಸಿನೀರನ್ನು ಕಾಸಕ್ಕೆ ಇಟ್ಟಿರ್ತೀನಿ. ನೀರು ಬಿಸಿ ಆದ ಕೂಡಲೇ ಅದು ಹುರಿದಿಟ್ಟಿದ್ದು ರವಕ್ಕೆ ಹಾಕಿ ಮುಚ್ಚಿಟ್ಟು 3 ವಿಷಲ್ ಕೂಗಿಸ್ಕೊಂತಿದ್ರಿ. ಅದನ್ನ ಈ ಕಡೆ ಕೂಗಿಸಾಕೆ ಇಟ್ಬಿಟ್ಟು ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಅದನ್ನ ವಿಷಲಾಗಿ ತಣ್ಣಗಾಗೋ ಮಟ್ಟ ನಾನು ಈ ಕಡೆ ಒಗ್ಗರಣೆನೂ ರೆಡಿ ಮಾಡ್ಕೊಂಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿ ಕಿಚಡಿ ರೆಡಿ ಆಗುತ್ತೆ ನೋಡಿರಿ. ಒಂದ್ಸಲ ನೀವು ಟ್ರೈ ಮಾಡಿರಿ, ಮಾಡಿತಿಲ್ಲ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ಅಂದ್ರೆ ಗೋಧಿ ನುಚ್ಚ ದಪ್ಪಂದಿರುತ್ತಲ್ಲ, ಈ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ರೀ. ನಾನು ಒಂದು ಐಡಿಯಾ ಮಾಡಿದ್ದೀನಿ, ಅಂದರೆ ಜೋಳದ ನುಚ್ಚನ್ನು ಒಡಿಸ್ಬಿಟ್ಟು ಈ ರೀತಿ ಮಾಡೋದು ಬೆಸ್ಟ್ ಅಂತೇಳಿ. ಅಂದರೆ ರೊಟ್ಟಿ ತಿನ್ನಾಕ ವಲ್ಲ ಅಂತಾರಲ್ಲ, ಈ ರೀತಿ ಮಾಡಿಕೊಟ್ರೆ ಬೆಸ್ಟ್ ಆಗುತ್ತೆ ಅಂತ ಹೇಳಿ. ಅಂದ್ರೆ ಜೋಳನೂ ತಿನ್ಬೇಕಲ್ಲ, ಬರೀ ಗೋಧಿ ತಿನ್ನೋಕ್ಕಿಂತ ಅಂತ ಆ ಥರ ವಿಚಾರ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಅದನ್ನ ಟ್ರೈ ಮಾಡ್ಬೇಕ್ರಿ. ಈಗ ರೆಡಿ ಮಾಡಿ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟು ನಾವು ಎಲ್ಲ ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ವಿಡಿಯೋನು ಎಡಿಟ್ ಮಾಡಿ ಇಟ್ಟಿದ್ದೀನಿ, ಇನ್ನು ವಾಯ್ಸ್ ಓವರ್ ಕೊಡಬೇಕು. ಮನುಗಿದ್ರೆ ಚುಮ್ಮರಿ ಒಗ್ಗರಣೆ ಹಾಕಿ ಕೊಡ್ರಿ ಮಮ್ಮಿ ಅಂತ ಅಂದ್ಕೂಡ್ಲೆ ಹಂಗೆ ತಿನ್ನಾಕತ್ತಿದ್ದೆ ರೀ. ಒಗ್ಗರಣೆ ಹಾಕಿ ಕೊಡ್ತೀನಳಪ್ಪಿ ಅಂತ ಒಗ್ಗರಣೆ ಹಾಕಿ ಮನುಗೆ ಕೊಟ್ಟೆ ರೀ.
ಹ್ಞೂ.
ಪಾನಿಪುರಿ ಪಾನಿಪುರಿ ಪಾನಿ ಮಾಡಿ ಫ್ರಿಜ್ನ್ಯಾಗ ಚೂಡ ಹಾಕಿ ನೋಡು. ನೀ ನಂಗೆ ಚೂಡ ಬಿಡ್ತೀನಿ, ನಾನು ಪಾನಿಪುರಿ ಬಿಡ್ತೀನಿ.
ಇಲ್ಲ, ಇಂಥ ಮಕ್ಳು ಎಲ್ಲಿ ಸಿಗ್ತಾರೆ ಹೇಳ ಜಗತ್ತೊಳಗೆ? ಇಲ್ಲ, ತಿನ್ಬೇಡ ಅಂದಿದ್ದ ತಿನ್ನೋದಂದ್ರೆ ಸಿಂಗಲ್ ಪೀಸ್ ಇದಿ, ಒಂದೆರಡು ಗುದ್ದು ಬೆನ್ನಾಗ ನೀರು ತೆಗೆದ್ರೆ. ಇಲ್ಲ, ಬಟಾಟಿ ತಿನ್ಬೇಡ ಅಂದ್ರೂ ತಿಂತಿ ಅಂದ್ರೆ ನಿನಗೇನ ಮಾನ ಮರ್ಯಾದೆ ಏನೈತಿಲ್ಲ?
ತಿನ್ನಾಕ ಯಾಕೆ ಮಾನ ಮರ್ಯಾದೆ?
ಏ ನೀನ ನಾಯಿ ಕಚ್ಚಿದ್ರೆ ತಿನ್ಬಾರ್ದ.
ಎಲ್ಲಿ ಕಚ್ಚೈತಿ? ಸುಮ್ಮನೆ ಹೇಳ್ದಂಗ ಅನ್ಸತೈತಿ ಮುಂದೆ. ಹೋಲ್ ಬಿಡಕ್ ಬಿಡ್ಬೇಕಿತ್ತು ಏನ್ ಆದ್ರ ಶಿವಣ್ಣ.
ಶಿವಾಯಣ್ಣ ಆಮೇಲೆ ಏನ್ ಮಾಡ್ತಿದ್ದೇನೆ? ಇಲ್ಲ, ಒಂದ್ರ ಹೇಳಿದ ಮಾತು ಕೇಳ್ತಿ ತಮ್ಮಿ. ನಿನ್ನಂಥ ಮಗಳಿದ್ರೆ ಟೆನ್ಷನ್ ಮೇಲೆ ಟೆನ್ಷನ್ ಆಗ್ತೈತಿ. ನಾವು ಬ್ಯಾಡ ಅಂದಿದ್ದು ತಿನ್ಕೊಟ್ಟೆ. ತಿನ್ಕೊ, ನನಗೇನಾಗೋದೈತಿ. ಇನ್ನೊಂದು ನಾಲ್ಕು ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ತೀನಿ.
ನಾ ಮಾಡ್ಕೋವಲ್ಲ ನೀವು.
ಹಾಂ.
ನಾ ಬಂದನಿ ಮಾಡ್ಬೇಕು.
ಇಲ್ಲೇ ತೊಗೊಂಬಂದು ಚುಸ್ತೀನಿ ಎರಡು ಕಡೆ ಒಂದೊಂದು. ತನಗಂತೂ ಬೈದ್ಬಿಟ್ಟು ಸಾಕಾಯ್ತು ನೋಡ್ರಿ. ಬಟಾಟಿ ತಿನ್ಬೇಡ ಅಂತ ನಾನು ಹೇಳಿದ್ದೆ, ಆದ್ರೂ ಬಟಾಟಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೇನಾಗುತ್ತೆ, ಇಂಜೆಕ್ಷನ್ ಮಾಡ್ಕೊಂಡಿಲ್ಲ ಅಂತೇಳಿ ಕೇಳಂಗೆ ಇಲ್ಲರಿ. ಆಕಿಗೆ ಏನು ಮನ್ಸಿಗೆ ಬರುತ್ತಲ್ಲ ಅದನ್ನೇ ತಿನ್ನಬೇಕು, ಇಲ್ಲಾಂದ್ರೆ ಸುಮ್ಮನೆ ಉಪವಾಸ ಇರಬೇಕು. ಆ ಥರ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಇವಾಗ ಟೈಮ್ 3 ಗಂಟೆ ಆಗಿ ಹೋಗಿದ್ರಿ. ಊಟನೂ ಮಾಡಲಿಲ್ಲ ನಾವು. ಇದ್ರ ಅನ್ನ ಮೊಸರು ಮತ್ತು ಹಿಂಡಿ ಹಾಕ್ಕೊಂಡು ಊಟ ಮಾಡಿದ್ವಿ. ಊಟನೂ ಮಾಡಲಿಲ್ಲ ಮತ್ತು ಚುಮ್ಮರಿ ಮಾಡಿದ್ವಿ. ಆಕಿಗೆ ಇಟ್ಟಿದ್ದಿಲ್ಲ ರೀ, ಮನ್ಕೊಂಡಿದ್ಲ ಅಂತ ನಾವು ತಿಂದ್ಬಿಟ್ಟಿದ್ವಿ. ನನಗೆ ಇಟ್ಟಿಲ್ಲ ಅಂತೇಳಿ ಸಿಟ್ಟು ಮಾಡ್ಕೊಂಡಿದ್ಲು. ಹಾಗಾಗಿ ಮತ್ತದು ಏನು ಅಂತಾರೆ, ಮೊಸರು ಮತ್ತು ಬಟಾಟಿ ಭರ್ತಾ ಮಾಡ್ಕೊಂಡು ಅನ್ನ ಊಟ ಮಾಡಿಬಿಟ್ಟು ಇವಾಗಿದ್ರೆ ಪಾನಿಪುರಿ ರೆಡಿ ಮಾಡಾಕಂತ ನೋಡ್ರಿ. ಅದನ್ನೇ ಪಾನಿ ಮತ್ತು ಬಟಾಟಿ ಎಲ್ಲ ಕುದಿಸಿಟ್ಟಿದ್ಲು. ಸಂಜೆ ಮುಂದೆ ಮಾಡ್ಕೊಂಡು ತಿನ್ನಾಕ ಬರುತ್ತಂತೇಳಿ ಅದನ್ನೇ ಈಗ ರೆಡಿ ಮಾಡಾಕಂತಳು. ಅಂದ್ರೆ ಬಟಾಟಿ ಏನು ಕುದಿಸಿಟ್ಟಿವಲ್ರಿ, ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಖಾರ ಪುಡಿ ಹಾಕೆಲ್ಲ ಅದು ಪಲ್ಯ ಥರ ಮಾಡಬೇಕಲ್ಲ, ಅದನ್ನೇ ಈ ಕಡೆ ರೆಡಿ ಮಾಡಾಕತ್ತಿದ್ಲು. ನಾನಿದ್ರ ರಾತ್ರಿ ಊಟಕ್ಕೆ ಇನ್ನು ಅಡ್ಗೆ ಸ್ಟಾರ್ಟ್ ಮಾಡ್ಬೇಕಲ್ರಿ. ಹಾಗಾಗಿ ಶೇಂಗಾ ಸಾರು ಮತ್ತು ರೊಟ್ಟಿ ಮಾಡ್ರಾಯ್ತು. ನಾಳೆ ಕಾಯಿಪಲ್ಲೆ ತರಾಕೆ ಬರುತ್ತೆ. ಇವಾಗ ಶೇಂಗಾ ಸಾರು ರೊಟ್ಟಿ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ ರೀ ಶೇಂಗಾ ಸಾರು ರೊಟ್ಟಿ. ಅವರಿಗಂತೂ ಬ್ಯಾಳಿ ಸಾರ್ಕಿಂತ ಶೇಂಗಾ ಸಾರು ಜಾಸ್ತಿ ಇಷ್ಟ. ನನಗೆ ಅಷ್ಟೊಂದೇನು ಇಷ್ಟ ಆಗಲ್ಲ, ಅಂದರೆ ಟೇಸ್ಟ್ ಇರುತ್ತೆ ರೀ. ಆದರೆ ನಮ್ಮ ಮನೆಯವ್ರಿಗೆ ಮಾತ್ರ ಶೇಂಗಾ ಸಾರು ಡೈಲಿ ಕೊಟ್ರೂ ಬೇಸರ ಆಗಂಗಿಲ್ಲ ರೀ.
ಅಷ್ಟು ಇಷ್ಟಪಟ್ಟು ತಿಂತಾರೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮನೆ ಒಳಗೆ ರೀ ಕಂಪಲ್ಸರಿ ವಾರದ ಒಂದು 3ರಿಂದ 4 ಸಲ ಅಂತೂ ಶೇಂಗಾ ಸಾರು ಮಾಡತ್ತಾರ ನೋಡ್ರಿ. ನಾವೆಲ್ಲ ಫಸ್ಟಿಗೆ ಸಣ್ಣವ್ರು ಇದ್ದಾಗ ದಿನಾ ಒಂದು ಸಲ ರೀ ಶೇಂಗಾ ಸಾರು ಮಾಡತ್ತಿದ್ರು ಅಂದ್ರೆ ಬೆಳಗ್ಗೆ ಅಥವಾ ರಾತ್ರಿ. ಅಷ್ಟು ಇಷ್ಟನೂ ಮತ್ತು ಈಜು ನೀರು ಮಾಡೋದು ಶೇಂಗಾ ಸಾರು ಭಾಳ ಮಸ್ತ್ ಆಗುತ್ತೆ. ಹಾಗಾಗಿ ಅದನ್ನೇ ಶೇಂಗಾದ ಸಾರು ಮಾಡ್ಬೇಕಂತ ಶೇಂಗಾ ಹುರಿದು ಇಡಾಕತ್ತಿದ್ದೆ. ನನ್ನ ಮಗಳಿದ್ರೆ ಈ ಕಡೆ ಪಾನಿಪುರಿಗೆ ಎಲ್ಲ ರೆಡಿ ಮಾಡಾಕತ್ತಿದ್ಲಲ್ಲ, ಪುರಿ ಫ್ರೈ ಮಾಡಿಕೊಡ್ರಿ ಅಂತ ಹೇಳಾಕತ್ತಿದ್ಲು. ಬರೀ ನಿಂದು ಇದೇ ಕಿರಿಕಿರಿ ಆಯ್ತಂತ ಹಂಗೆ ಬೈಕೊಂತಾನ. ಅಂದ್ರೆ ಬೈಯೋದಂದ್ರೆ ಮನೆ ಅಂದಮೇಲೆ ಇರೋದಲ್ರಿ, ನಾವು ಒಂದು ಹೇಳೋದು ಅವ್ರು ಒಂದು ಹೇಳೋದು, ಸುಮ್ಮನೆ ಕುಂತು ಬಿಟ್ರೆ ಅದು ಮಜಾ ಬರಲ್ಲ. ಹಂಗೆ ಸ್ವಲ್ಪ ಮಾತಾಡ್ಕೊತ ಕಿತ್ತಾಡ್ಕೊಂತಿದ್ರೆ ಟೈಮ್ ಹೋಗುತ್ತೆ. ಭಾಳ ಸೀರಿಯಸ್ ಆಗಿದ್ರು ಮನ್ಸು ಬರಂಗಿಲ್ಲ ರೀ. ನಮ್ಮ ಮನೆಯವ್ರ ಥರ ಅವರಂತೂ ಏನೋ ಅಂತಾರಲ್ಲ, ಮಾತಾಡಕ್ಕೆ ನಿಂತ್ರೆ ಜಗಳನೇ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತು ಬಿಟ್ರೆ ಆ ಥರನೂ ಮನ್ಸು ಬರಲ್ಲ. ಹಾಗಾಗಿ ಹಂಗೆ ಮಾತಾಡ್ಕೊತ ಸಣ್ಣ ಸಣ್ಣ ಜಗಳಗಳು ಇರಬೇಕು ಅಂದ್ರೆ ಖುಷಿ ಅನ್ಸೋದು. ಅಂದರೆ ಜಗಳ ಅಂದರೆ ಸುಮ್ಮನೆ ಮಾತಾಡ್ತಾ ಇದ್ದಾಗ ಅದೊಂಥರ ಖುಷಿನೂ ಅನಿಸುತ್ತೆ ಮತ್ತು ಮನಸ್ಸು ಏನಂತಾರೆ ಟೈಮ್ನೂ ಹೋಗುತ್ತಲ್ರಿ. ಹಾಗಾಗಿ ಹಂಗೆ ಮಾತಾಡ್ಕೊತ ಈ ಕಡೆ ನಾನು ತನಗೆ ಬೈಕೊಂತಾನೆ ಪಾನಿಪುರಿ ಫ್ರೈ ಮಾಡಿ ಕೊಡಾಕತ್ತಿದ್ದೆ. ನಿನ್ನ ಕಿರಿಕಿರಿ ಇದೆ ನೋಡು, ಬರೀ ಇಂಥದ್ದು ತಿನ್ನಕ್ಕೆ ಇಷ್ಟಪಡ್ತಿ, ರೊಟ್ಟಿ ಪಲ್ಯ ಇಂಥದ್ದೆಲ್ಲ ಇಷ್ಟಪಟ್ಟು ತಿನ್ನತ್ ಬಾ ಅಂತೇಳಿ ಇದೇ ಥರ ಬೈಯೋದ್ರಿ. ಅಂದ್ರೆ ಮಕ್ಳು ಅಂದಮೇಲೆ ಹೇಳಲೇಬೇಕಲ್ಲ ನಾವು ಭೀ. ಆದರೂ ತನಗೆ ಮಾತ್ರ ಪಾನಿಪುರಿ, ಗೋಬಿ ಮಂಚೂರಿ ಅಂದರೆ ಇಂಥವು ಸಿಕ್ಕಾಪಟ್ಟೆ ಇಷ್ಟ ರೀ. ಫುಲ್ ಕುಣಿತಾ ಇರ್ತಾಳು. ನಮಗೂ ಇಷ್ಟ ಆಗುತ್ತೆ, ಆದರೆ ಹೆಲ್ತ್ ವೈಸ್ ನೋಡಿಬಿಟ್ರೆ ರೊಟ್ಟಿ ಪಲ್ಯ ತಿನ್ನೋದೇ ಬೆಸ್ಟ್ ಅಲ್ರಿ. ಆದರೂ ಮಕ್ಕಳು ಕೇಳಂಗೆ ಇಲ್ಲ. ಆಲ್ರೆಡಿ ಎಲ್ಲ ರೆಡಿ ಮಾಡಿ ನಾನು ಇಷ್ಟು ಪುರಿ ಫ್ರೈ ಮಾಡಿ ಕೊಟ್ಟೆ, ತೊಗೊಂಬಂದು ಕುಂತಾಳ ನೋಡ್ರಿ. ಬರೀ ಎಲ್ಲರೂ ತಿನ್ನೋಣಂತೇಳಿ ಆಗ ಏನಂದಿದ್ಲು, ಯಾರಿಗೂ ಕೊಡಲ್ಲ ಅಂತೇಳಿ, ಈಗ ಎಲ್ಲರಿಗೂ ಬರ್ರಿ ಅಂತೇಳಿ ಕರ್ಯಾಕತ್ತಿದ್ಲು. ಹಾಗಾಗಿ ಎಲ್ಲರೂ ತಿನ್ನಾಕ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಮನಗೂ ಕರ್ಯಾಕತ್ತಿದ್ಲು, ನನಗೂ ಕರೆದ್ಲು. ನಾನು ಬಂದುಬಿಟ್ಟು ಸ್ವಲ್ಪ ಪಾನಿಪುರಿ ತಿಂದ್ಬಿಟ್ಟನೆ ಅಡುಗೆ ಮಾಡ್ಬೇಕಂತ. ಅಂದರೆ ಇವಾಗ ಟೈಮ 6:30 ಆಗಿತ್ತು ಅಷ್ಟೇ ರೀ, 7:30ಗೆ ಅಡುಗೆ ಮಾಡಕ್ಕೆ ಬರುತ್ತೆ ಅಂತ ನಾನು ಸ್ವಲ್ಪ ಪಾನಿಪುರಿ ತಿಂದ್ಬಿಟ್ಟು ಸುಮ್ಮನೆ ಕುಂತಿದ್ದೆ ರೀ. ಮನು ಇದ್ರೆ ಇಲ್ಲಿ ಬಂದು ಕೂಡ್ರಿ ಮಮ್ಮಿ, ನಾನು ಇಸ್ತ್ರಿ ಹೊಡ್ಯಾಕಂತೀನಿ, ನಾ ಒಬ್ಬನೇ ಕೂಡಲಿ ಅಂತ ಅನ್ನಕತ್ತಿದ್ದ. ಹಾಗಾಗಿ ಮನುನ ಹತ್ರ ಒಂದು ಸ್ವಲ್ಪ ಕುಂತ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಬೇಕಂತ ಹಂಗೆ ಮನುಗೆ ಹೇಳ್ತಾ ಇದ್ದೆ ರೀ, ಏನು ಮಾಡಬೇಕು ಆ ಥರ ಏನಾದರೂ ಒಂದು ಮಾತಾಡ್ಕೊತಿದ್ರೆ ಅವರಿಗೆ ಮನ್ಸು ಬರುತ್ತಲ್ಲ ಸುಮ್ಮನೆ ಕುಂದ್ರಕ್ಕಿಂತ. ನನಗೆ ನನ್ನ ಮಕ್ಕಳಿಗೆ ಏನಾದರೂ ಮಾತಾಡ್ಕೊತಿದ್ರೆ ಖುಷಿ ಅನಿಸುತ್ತೆ. ಹಾಗಾಗಿ ಸುಮ್ಮನೆ ಸ್ವಲ್ಪ ಏನಾದರೂ ಹೇಳ್ಕೊತ ಮಾತಾಡ್ಕೊತ ಅವನು ಇಸ್ತ್ರಿ ಹೊಡ್ಯಾಕತ್ತಿದ್ದ ರೀ. ತನ್ನ ಕೆಲಸ ತಾನೇ ಮಾಡ್ಕೊತಾನು. ಇಸ್ತ್ರಿ ಹೊಡ್ಯೋದಾಗಲಿ ಮತ್ತು ಸಂಜೆ ಮುಂದೆ ಕಸ ಗುಡಿಸೋದಾಗಲಿ ಈ ಥರ ಎಲ್ಲ ಸಣ್ಣ ಸಣ್ಣ ಕೆಲಸಗಳು ಏನಾದರೂ ಇದ್ದರೆ ಮಾಡಿ ಕೊಡ್ತಾನು ಮತ್ತು ತಾನು ತನ್ನ ಕೆಲಸ ಎಲ್ಲ ಮಾಡ್ಕೊತಾನ್ರಿ. ಮಕ್ಕಳಂದ್ರೆ ಹಾಗೆ ಇರ್ಬೇಕಲ್ರಿ, ಎಲ್ಲನೂ ನಮ್ಮ ಮೇಲೆ ಡಿಪೆಂಡ್ ಆಗಿರಬಾರ್ದು. ಈಗಿದ್ರೆ ನಾನು ಸ್ವಲ್ಪ ಹೊತ್ತು ಕುಂತ್ಬಿಟ್ಟು, ಆಯ್ತಪ್ಪ ನೀ ಇನ್ನೂ ಲೇಟ್ ಮಾಡ್ತೀನಿ, ನಾನು ಅಡುಗೆ ಮಾಡಿಬಿಡ್ತೀನಿ. ಮತ್ತು ಪಪ್ಪ ಬಂದ್ರಲ್ಲೋ ಟೈಮ್ 7:30 ಆಗಿತ್ತು ರೀ, ಮತ್ತು ಬ್ಯಾಗ್ ಸ್ಟಾರ್ಟ್ ಮಾಡ್ತಾರೋ ಅದಕ್ಕಾಗಿ ಸಾರು ಮಾಡಿ ರೊಟ್ಟಿ ಮಾಡ್ತೀನಂತ ನಾನು ಎದ್ದು ಬಂದುಬಿಟ್ಟು ಈಗ ಸಾಂಬಾರು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಾಂಬಾರು ಈ ರೀತಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ರೀ ರೊಟ್ಟಿ ಚಪಾತಿಗಂತೂ. ಅಂದರೆ ನೀವು ಯಾವ ರೀತಿ ಸಾಂಬಾರು ಮಾಡ್ತೀರಿ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ನಾನಂತೂ ಈ ರೀತಿ ಮಾಡ್ತೀನಿ, ಅಂದರೆ ಬೇರೆ ರೀತಿಯೂ ಮಾಡ್ತೀನಿ, ಆದರೆ ಈ ರೀತಿ ಮಾಡಿದಾಗಂತಲ ಜಾಸ್ತಿ ಇಷ್ಟ ಆಗುತ್ತೆ.
ರೊಟ್ಟಿಗೆ ಮತ್ತು ಚಪಾತಿಗೆ ರೀ. ಹಾಗಾಗಿ ಈ ರೆಸಿಪಿನ ಶೇರ್ ಮಾಡಾಕತ್ತಿದ್ದು. ನಿಮಗೂ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡಿರಿ ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅಂತ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ನಾನು ಒಂದು 3 ಟೊಮೆಟೊ ಸ್ವಲ್ಪ ಹುಣಸೆಹಣ್ಣು ಹಾಕಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಯಾವಾಗಲೂ ಸಾಂಬಾರ್ಗೆ ಈ ರೀತಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಅಂತಲ್ಲ ಸಾಂಬಾರು ಟೇಸ್ಟ್ನೂ ಆಗುತ್ತೆ ಮತ್ತು ತಿಕ್ನೆಸ್ ಬರುತ್ತೆ, ಅಂದ್ರೆ ಗಟ್ಟಿ ಬರುತ್ತೆ. ಈಗ ಟೊಮೆಟೊ ರುಬ್ಬಿ ಇಟ್ಟಿದ್ದೀನಿ. ಇನ್ನು ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ವೆ ನಾವು ನಾರ್ಮಲ್ ಯಾವ ರೀತಿ ಒಗ್ಗರಣೆ ಹಾಕ್ತೀವಲ್ರಿ ಅದೇ ರೀತಿ ಒಗ್ಗರಣೆ ಹಾಕೋದು. ಆದರೆ ಶೇಂಗಾ ಮತ್ತು ಸ್ವಲ್ಪ ಟೊಮೆಟೊ ರುಬ್ಬಿ ಹಾಕಿಬಿಟ್ರೆ ಅಂತಲ ಟೇಸ್ಟ್ ಜಾಸ್ತಿ ಆಗುತ್ತೆ. ಈಗ ಎಣ್ಣೆ ಬಿಸಿ ಆದಮೇಲೆ ಸಾಸ್ವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಕುಟ್ಟಿ ಹಾಕ್ಬೇಕ್ರಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಈಗ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕ್ಬೇಕ್ರಿ. ನಾನಿಲ್ಲಿ ಸ್ವಲ್ಪ ಮಸಾಲೆ ಖಾರ ಮತ್ತು ಸ್ವಲ್ಪ ಕೆಂಪು ಖಾರನ ಹಾಕಿದ್ದೀನಿ. ಈಗ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೇನು ನಾವು ಟೊಮೆಟೊ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಆ ಪೇಸ್ಟ್ ಹಾಕಿಬಿಟ್ಟು ಟೊಮೆಟೊ ಹಸಿ ವಾಸನೆ ಹೋಗೋ ಮಟ್ಟ ಒಂದು 2 ನಿಮಿಷ ಬೆನ್ಸ್ಕೋಬೇಕ್ರಿ. ಈ ಕಡೆ ಅದನ್ನ ಟೊಮೆಟೊ ಬೆನೆ ಮಟ್ಟ ನಾನು ಶೇಂಗಾ ಏನು ಹುರಿದು ಇಟ್ಟಿದ್ದೆ ಅಲ್ರಿ, ನಮ್ಗೆ ಎಷ್ಟು ಸಾಂಬಾರು ಮಾಡ್ಕೋಬೇಕಲ್ಲ ಅಷ್ಟು ಶೇಂಗಾನ, ಅಂದರೆ ನಾನಿಲ್ಲಿ ಒಂದು ಸಣ್ಣ ಬಟ್ಲಷ್ಟು ಶೇಂಗಾನ ತೊಗೊಂಡ್ಬಿಟ್ಟು ನೀವು ಸೊಪ್ಪಿ ತೆಗೆದಾದ್ರೂ ಯೂಸ್ ಮಾಡ್ಕೋಬೋದು, ಇಲ್ಲ ಹಂಗಾದ್ರೂ ಯೂಸ್ ಮಾಡ್ಬೋದು ರೀ. ಅಂದ್ರೆ ಮನ್ಯಾಗ ನಾವು ಹಸಿ ಶೇಂಗಾ ತಂದು ಹುರಿದು ಇಟ್ಟಿದ್ದೀವಿ ಅಂದ್ರೆ ಅದೇ ರೀತಿ ಸೊಪ್ಪಿ ತೆಗೆದನ್ನ ಹಾಕ್ಬೋದು, ಇಲ್ಲ ಹುರಿದಿದ್ದು ತಂದುಬಿಟ್ರೆ ಸೊಪ್ಪಿನ ತೆಗೆದ್ಬಿಟ್ಟು ಹಾಕಬೇಕಾಗುತ್ತೆ. ಈಗ ನಾನು ಶೇಂಗಾ ಮತ್ತು ಸ್ವಲ್ಪ ನೀರು ಹಾಕಿ ಈ ರೀತಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಈ ಕಡೆ ಏನು ಟೊಮೆಟೊ ಮತ್ತು ಪೇಸ್ಟ್ ಹಾಕಿಬಿಟ್ಟು ಬೆನ್ಸಾಕಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಆಮೇಲೆ ಇದೇನು ನಾವು ಶೇಂಗಾ ಮತ್ತು ನೀರು ಹಾಕಿ ಪೇಸ್ಟ್ ಮಾಡಿ ತೊಗೊಂಡಿರ್ತೀವಲ್ರಿ, ಇದನ್ನ ಪೇಸ್ಟ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸಾಂಬಾರು ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿ ಬರುತ್ತೆ ಮತ್ತು ತಿಕ್ನೆಸ್ಸು ಇರುತ್ತೆ. ತಿನ್ನೋ ಮುಂದಾಗೆ ರೊಟ್ಟಿಗಾಗಲಿ ಚಪಾತಿಗಾಗಲಿ ಭಾಳ ಮಸ್ತ್ ಆಗುತ್ತೆ, ಅನ್ನಕ್ಕೂ ನಡೀತೈತ್ರಿ. ಈಗ ಅದು ಶೇಂಗಾನ ರುಬ್ಬಿಬಿಟ್ಟು ಏನು ಇಟ್ಟಿದ್ದಿಲ್ಲ ಅದನ್ನ ಹಾಕಿಬಿಟ್ಟು ನಮ್ಗೆ ಎಷ್ಟು ಸಾರು ಗಟ್ಟಿ ಬೇಕಲ್ಲ ತೆಳ್ಳಗೆ ಬೇಕಲ್ಲ ನೋಡ್ಕೊಂಬಿಟ್ಟು ಆ ನೀರು ಹಾಕಿಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಒಂದು 3ರಿಂದ 4 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕು. ಈ ಕಡೆ ಸಾರು ಕುದಿಯೋ ಮಟ್ಟ ನಾನು ಹಿಟ್ಟು ಕಲಸಿ ಇಟ್ಟುಬಿಟ್ರೆ ಆಯಿತು ರೊಟ್ಟಿ ಮಾಡೋಕ್ಕಂತ ಕಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ರೊಟ್ಟಿ ಮಾಡೋಕ್ಕಿಂತ ಹಿಟ್ಟು ಕಲ್ಸೋದು ಒಂದು ದೊಡ್ಡ ಕೆಲಸ ಆಗ್ಬಿಡ್ತ್ರಿ. ಒಂದು 6ರಿಂದ 7 ನಿಮಿಷ ಸ್ವಲ್ಪ ಹಿಟ್ಟು ಕಲಿಸ್ಬೇಕಂದ್ರೆ ಅಷ್ಟೇ ಟೈಮ್ ಬೇಕಾಗುತ್ತೆ. ಅಂದ್ರೆ ರೊಟ್ಟಿ ಮಾಡೋಕ್ಕಿಂತ ಹಿಟ್ಟು ಸರಿಯಾಗಿ ಕಲಿಸ್ಬಿಟ್ರೆ ರೊಟ್ಟಿ ಚಲೋತ್ನಾಗ ಬರ್ತಾವೆ. ಈ ಸಾಂಬಾರ್ಗೆ ಸ್ವಲ್ಪ ಬೆಲ್ಲ ಹಾಕಬೇಕಾಗುತ್ತೆ. ಅಂದ್ರೆ ಹಾಕಿತ್ತಿಲ್ಲ ಮತ್ತು ಬೆಲ್ಲ ಹಾಕ್ತೇವೆ ರೀ. ಅಂದ್ರೆ ಹುಣಸೆಹಣ್ಣು ಟೊಮೆಟೊ ಹಾಕಿರ್ತೀವಲ್ಲ, ಬೆಲ್ಲ ಹಾಕಿಬಿಟ್ರೆ ಹುಳಿ ಬ್ಯಾಲೆನ್ಸ್ ಆಗೋದ್ರಿ. ಬೆಲ್ಲ ಹಾಕಿ ಕುದ್ಸಾಕಿಟ್ಟಿದ್ದೀನಿ. ಮತ್ತು ಈ ಕಡೆ ಜೋಳದ ಹಿಟ್ಟಕ್ಕೆ ಜಿಗಟ್ ಹಾಕಿಬಿಟ್ಟು ಕಲ್ಸಿದ್ರೆ ಆಯ್ತಂತ ಕಲ್ಸಾಕಂತೀನಿ ನೋಡ್ರಿ. ಇವಾಗಂತೂ ಜೋಳ ಅಷ್ಟೊಂದೇನು ಜಿಗಿಟಿರಂಗಿಲ್ಲ, ಅಂದ್ರೆ ಬೀಸ್ಬಿಟ್ಟು ಒಂದು 4-5 ದಿವಸ ಆದಮೇಲೆ ಸ್ವಲ್ಪ ಜಿಗಿಟಿರೋದ್ರಿ. ಹಂಗೆ ಹೆಂಗೆ ದಿವಸ ಜಾಸ್ತಿ ಆಗುತ್ತಲ್ಲ ಹಂಗಂಗೆ ಜಿಗಿಟನ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಿಗಿಟು ಹಾಕಿಬಿಟ್ಟು ಮಾಡಿಬಿಟ್ರೆ ರೊಟ್ಟಿ ಸ್ವಲ್ಪ ಬಡ ಮುಂದಾಗ ಮೂಗು ಸೀಳಂಗಿಲ್ಲ ರೀ. ಹಾಗಾಗಿ ಈ ಕಡೆ ನಾನು ಜಿಗಿಟು ಹಾಕಿ ಇಟ್ಟಿದ್ದೀನಿ, ಕಲ್ಸ್ಕೋಬೇಕ್ರಿ. ಈ ಕಡೆ ಸಾಂಬಾರು ರೆಡಿ ಆಗೈತೆ ನೋಡ್ರಿ. ಒಂದು 2-3 ನಿಮಿಷ ಕುದೀತ ಅದನ್ನು ಗ್ಯಾಸ್ ಬಂದ್ ಮಾಡಿಬಿಟ್ಟು, ಆ್ಯಕ್ಚುಲಿ ಲಾಸ್ಟಿಗೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಕೊತ್ತಂಬರಿ ಸೊಪ್ಪು ಇದ್ದಿದ್ದಿಲ್ಲ ಅಂತ ನಾನು ಹಾಕಿಲ್ಲ. ನೀವು ಕೊತ್ತಂಬರಿ ಸೊಪ್ಪು ಹಾಕ್ರಿ, ಭಾಳ ಮಸ್ತ್ ಆಗುತ್ತೆ. ಈಗಿದ್ರೆ ಹಿಟ್ಟು ಕಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ರೊಟ್ಟಿ ಮಾಡೋಕ್ಕಿಂತ ಹಿಟ್ಟು ಕಲ್ಸೋದು ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನನಗಂತೂ. ಈಗಿದ್ರೆ ರೊಟ್ಟಿ ಹಿಟ್ಟನ್ನು ಕಲಸಿಟ್ಬಿಟ್ಟು ರೊಟ್ಟಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಚಪಾತಿ ಆದರೆ ಪಟ್ ಪಟ್ ಆಗುತ್ತೆ, ಆದರೆ ರೊಟ್ಟಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ರೀ. ಹಿಟ್ಟು ಕಲಸೋದು ಮತ್ತು ಲೇಟ್ ಆಗುತ್ತೆ. ಚಪಾತಿ ಹಿಟ್ಟು ಒಂದು 2-3 ನಿಮಿಷನಾಗ ಕಲಿಸ್ಬಿಟ್ರು, ರೊಟ್ಟಿ ಹಿಟ್ಟು ಒಂದು 6ರಿಂದ 7 ನಿಮಿಷ ಕಲಿಸ್ಕೋಬೇಕಾಗುತ್ತೆ. ಫೈನಲಿ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಡುಗೆ ಅಂತೂ ಕಂಪ್ಲೀಟ್ ಆಗುತ್ತೆ ಒಂದು 15-20 ನಿಮಿಷ ಒಳಗಡೆ. ಸಾಂಬಾರು ಮತ್ತು ರೊಟ್ಟಿ ಅಷ್ಟು ಆಗ್ಬಿಟ್ರೆ ಅಷ್ಟೇ ರೀ ಇವತ್ತಿನ ಅಡುಗೆ. ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ, ಏನು ಇರುತ್ತಲ್ಲ ಅದ್ರೊಳಗನ ಮಾಡಿಬಿಟ್ಟು ತೃಪ್ತಿಯಾಗಿ ಊಟ ಮಾಡಿಬಿಟ್ರೆ ಹೊಟ್ಟಿಗೂ ಹಿತ ಆಗುತ್ತೆ, ಮನ್ಸಿಗೂ ಖುಷಿ ಆಗುತ್ತಲ್ರಿ. ಹಾಗಾಗಿ ರೊಟ್ಟಿನೂ ಕಂಪ್ಲೀಟ್ ಮಾಡಿಬಿಟ್ಟು ಇನ್ನು ಊಟ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ನನ್ನ ಮಗಳಿಗಿದ್ರೆ ರೊಟ್ಟಿ ಅಂದರೆ ಇಷ್ಟ ಆಗಂಗಿಲ್ಲ, ಹಾಗಾಗಿ ಇನ್ನು ಹಂಗೆ ಮಕ್ಕೊಂತಾಳಲ್ಲ. ಅಂದ್ರೆ ಪಾನಿಪುರಿ ತಿಂದಿದ್ಲು, ಒಲ್ಲಂತ ಅನ್ನಕತ್ತಿದ್ಲು. ನಾನಿದ್ರೆ ಹಂಗೆ ಏನು ಮನ್ಕೊಂತಿ, ಮುಟ್ಗಿ ಮಾಡಿ ಕೊಡ್ತೀನಿ ತಿನ್ನಂತೇಳಿ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಮಕ್ಳಿಗೆ ಒತ್ತಾಯ ಮಾಡಿನೇ ತಿನ್ನಿಸ್ಬೇಕಾಗುತ್ತೆ, ಅಂದ್ರೆ ಒಲ್ಲಂತ ಹಂಗೆ ಮನ್ಕೊಂಡ್ಬಿಡ್ತಾ ಅಂತೇಳಿ ಇದೊಂದು ಮಾಡಿಕೊಟ್ರೆ ಸ್ವಲ್ಪ ತಿಂತಾಳಂತೇಳಿ ಆಕೆಗೆ ತನಗೆ ಮುಟ್ಗಿ ಮಾಡಿ ಕೊಟ್ಬಿಟ್ಟು ನಾನು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವರಿದ್ರೆ ತಾವು ಪ್ಲೇಟ್ ಹಚ್ಕೊಂಡು ಊಟ ಸ್ಟಾರ್ಟ್ ಮಾಡಿದರು, ಅವ್ರಿಗೆ ಹಶುವಾಗಿದ್ದು ಕಾಣ್ತೈತಿ. ನಾನು ಮುಟ್ಗಿ ಮಾಡಾಕತ್ತಿದ್ದೆ ಅಲ್ರಿ, ಹಾಗಾಗಿ ಅವರು ಸ್ಟಾರ್ಟ್ ಮಾಡಿದ ಕೂಡಲೇ ನಾನು ಪ್ಲೇಟ್ ಹಚ್ಕೊಂಡು ಊಟ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗನಿಗಿದ್ರೆ ನಾಯಿಗೆ ರೊಟ್ಟಿ ಹಾಕೋದು ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ರೀ. ಇನ್ನಾಗ ಎರಡು ರೊಟ್ಟಿ ಒಯ್ದಾನು, ಮತ್ತು ನಾನು ಈ ಕಡೆ ಊಟಕ್ಕೆ ಬಂದ ಕೂಡಲೇ ಅಮಾತೆ ಒಯ್ದುಬಿಟ್ಟು ನಾಯಿಗೆ ರೊಟ್ಟಿ ಹಾಕಕ್ಕಂತಾನು. ಅದನ್ನೇ ಬೈಯಾಕಂತಿದ್ದೆ ರೀ, ನಿನಗೆ ಆಗಾನೇ ಹೇಳಿನಿಲ್ಲ ಮತ್ತು ಹಳ್ಳಿ ರೊಟ್ಟಿ ಹಾಕಕ್ಕೆ ಹೋಗಬೇಡ, ನಾನು ಎಷ್ಟರ ಮಾಡಲಿ ಅಂಥೇಳಿ. ಅದಕ್ಕೆ ಏನಿಲ್ಲ, ನಿಮಗೊಂದು ಕುಕ್ಕರ್ ಅನ್ನ ಮಾಡಿ ಇಡ್ರಿ ಅಂತ ನನಗೆ ಹೇಳ್ತಾನು. ಹಿಂಗೆ ನೋಡಿರಿ, ನಾನು ಎಷ್ಟೇ ರೊಟ್ಟಿ ಮಾಡಿಡಲಿ ಅವು ಖಾಲಿನೇ ಆಗ್ಬಿಡ್ತಾವೆ. ನಾಳೆನೂ ಬರ್ತಾವೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಟಿರ್ತೀನಿ, ಆದರೆ ನಾಯಿಗೆಲ್ಲ ಹಾಕ್ಬಿಟ್ಟು ಖಾಲಿನೇ ಮಾಡಿಬಿಡ್ತಾರೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.